Welcome back to my YouTube channel friends. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಮನೆ ಎದುರುಗಡೆ ಇವರು ಗಣೇಶನ ಮಾಡಿ ಮತ್ತು ಮಾರ್ತಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತೇಳಿ. ನೋಡಿ ಎಷ್ಟೊಂದು ಗಣೇಶನೆಲ್ಲ ಮಾಡಿಟ್ಟಿದ್ದಾರೆ. ಇವರು ಮಾಡೋದು ಪ್ಯೂರ್ ಮಣ್ಣಿನಿಂದನೇ ಮಾಡೋದು. ಮೂರ್ತಿನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಂಗೆ ತುಂಬ ಖುಷಿ ಆಯಿತು. ನಾವು ಪ್ರತಿ ವರ್ಷವೂ ಇವ್ರ ಹತ್ರನೇ ತಗೋತಾ ಇರೋದು. ಇಲ್ಲೊಂದು ನಾಲ್ಕು ವರ್ಷ ಆಯ್ತು ನಾವು ಇಲ್ಲೇ ಗಣೇಶನ ಕೂರಿಸ್ತಾ ಊರಲ್ಲಿ, ನಗರದಲ್ಲಿ. ಯಾವಾಗಿಂದನೂ ಇವ್ರ ಹತ್ರನೇ ತಗೊಳ್ಳೋದು ನಾವು. ತುಂಬ ಚೆನ್ನಾಗಿದೆ ಗಣೇಶ, ತುಂಬ ಕೈಯಿಂದ ಅಷ್ಟು ನೀಟಾಗಿ ಫಿನಿಶಿಂಗು ತುಂಬ ಚೆಂದ ಬಂದಿದೆ.
ಎಷ್ಟು ವರ್ಷ ಆಯ್ತು ನೀವು ಗಣೇಶ ಮಾಡ್ತಾ ಇಲ್ಲಿ?
ನೋಡಿ
ನಾವು ನಾವು ಮಾಡ್ತಾನೆ ಚಿಕ್ಕ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗ್ತಾ ಬಂತು.
ಹೌದಾ? ಇದು ಏನು ನೀವು ಮಾಡಬೇಕು ಅಂತ ಅಂದ್ಕೊಂಡಿದ್ದ ಅಥವಾ ಮೂಲತಃ ಮನೆಯಿಂದ?
ಇಲ್ಲ ಇಲ್ಲ, ಅದು ನಮ್ಮ ತಂದೆ ಮೊದಲು ಮಾಡ್ತಾಯಿದ್ರು.
ಹಾಂ ಹಾಂ,
ಅದಾದ ನೆಕ್ಸ್ಟ್ ನಾವು ಅದು ಹೋದ್ಮೇಲೆ ನಾವು ಅದು ಕಂಟಿನ್ಯೂ ಮಾಡ್ತೀವಿ.
ಮುಂದುವರ್ಸ್ಕೊಂಡು ಬರ್ತಾ ಇದ್ದೀರಾ? ಹಾಂ
ಹೌದು ಹೌದು.
ಹಾಂ
ಅದು ನೋಡ್ತಾ ನೋಡ್ತಾ ನಾವು ಕಲ್ತಿದ್ದು, ಅಂದರೆ ಶಾಲೆ ಹೋಗ್ತಾನೆ ಕಲ್ತಿದ್ದು.
ಹಾಂ ಹಾಂ. ಹೌದು, ಅಂದರೆ ತಂದೆ ಕಾಲದಿಂದ ಬಂದಿರೋದು.
ಹಾಂ,
ಹಾಂ ಹಾಂ. ಅವರು ಸುಮಾರು ಮಾರ್ತಾ ಇದ್ರೇನೋ ತಂದೆ ಎಲ್ಲ?
ಹಾಂ, ಇಷ್ಟ ಇಷ್ಟು ಮಾಡ್ತಿರಲ್ಲ, ಒಂದು ಐವತ್ತು ಗಣಪತಿ ಮಾಡ್ತಿದ್ವಿ ಟೋಟಲ್.
ಹಾಂ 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 ಹಾಂ.
ಆಮೇಲೆ ಆಮೇಲೆ ಜಾಸ್ತಿ ಆಗ್ತಾ ಬಂತು.
ಓ, ಬೇಕಾಗುತ್ತೆ ಇದನ್ನು ಮಾಡೋಕ್ಕೆ ನಿಮಗೆ ಸುಮಾರು?
ಇಷ್ಟು ಎಲ್ಲ ಮಾಡೋಕೆ ಚಿಕ್ಕ ಒಂದು ಗಣಪತಿ ಮಾಡೋಕೆ ಎರಡು ದಿವಸ ಬೇಕಾಗ್ತದೆ.
ಹಾಂ ಹಾಂ,
ಚಿಕ್ಕ ಅವರೇಜ್ ಚಿಕ್ಕ ಒಂದು ಎರಡು ಮೂರು ತಿಂಗಳು ಬೇಕಾಗ್ತದೆ.
ಎರಡು ಮೂರು ತಿಂಗಳು ಬೇಕಾಗುತ್ತೆ.
ಹಾಂ, ಇಬ್ಬರು ಮೂರು ಜನ ಮಾಡ್ತೀವಲ್ಲ, ಹಾಗಾಗಿ ಅಷ್ಟೇ ಮೂರು ತಿಂಗಳು ಬೇಕಾಗ್ತದೆ.
ಹಾಂ, ನೀವು ಫುಲ್ ಇದು ಮಣ್ಣಿಂದಾನೇ ತಾನೇ?
ಹಾಂ, ಮಣ್ಣು ಮಣ್ಣು ಮಣ್ಣು
ಹಾಂ ಹಾಂ. ಇದು ಮಣ್ಣು ಎಲ್ಲಿಂದ ತರ್ತೀರಾ ನೀವು?
ಮಣ್ಣು ಇಲ್ಲಿ ಶಿವಮೊಗ್ಗದಿಂದ, ಇಲ್ಲೆಲ್ಲೂ ಸಿಗಲ್ಲ, ಲೋಕಲಲ್ಲಿ ಸಿಗಲ್ಲ.
ಶಿವಮೊಗ್ಗದಿಂದ. ಹಾಂ ಹಾಂ
ಅಲ್ಲಿ ಗಣಪತಿ ಮಾಡ್ತಾರೆ, ಅಲ್ಲಿಂದ ನಾವು ತಗೊಂಡು.
ಹಾಂ.
ನಮ್ಮ ಮನೆಯಲ್ಲಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಅವ್ರು ಯಾವ ರೀತಿ ಮಾಡಿದರು, ಅವ್ರು ಯಾವಾಗಿಂದ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳಿದರು. ಬಟ್ ಇಲ್ಲಿ ತುಂಬ ಚೆನ್ನಾಗಿದೆ ನೋಡಿ. ನಾವು ಗಣೇಶನ ಕೂರ್ಸೋಕ್ಕೆ ಹಿಂದಿನ ದಿನ ಮಂಟಪನೆಲ್ಲ ರೆಡಿ ಮಾಡಿದ್ವಿ. ನಾವು ಸಿಂಪಲ್ಲಾಗಿ ರೆಡಿ ಮಾಡಿ ಸಿಂಪಲ್ಲಾಗಿ ಮನೇಲಿ ನಾವು ಗಣೇಶನ ಕೂರಿಸ್ತೀವಿ. ನೋಡಿ ಇಷ್ಟು ಚೆನ್ನಾಗಿ ನಾವು ಗ್ರ್ಯಾಂಡಾಗಿ ಹಂಗೆ ಅಂತ ಏನಿಲ್ಲ, ಸಿಂಪಲ್ಲಾಗಿ ಮಾಡಿದ್ವಿ. ಇದು ಮಾರನೇ ದಿವಸ ಗಣೇಶನ ಹಬ್ಬದ ದಿವಸ ಗಣೇಶ ತರಬೇಕಾದ್ರೆ ತುಂಬಾ ಮಳೆ ಇಲ್ಲಿ ಮಲೆನಾಡು ತುಂಬ ಮಳೆ
ಗಣಪತಿ ಬಪ್ಪ, ಗಣೇಶ್ ಗಣೇಶ್ ಮೋರಯ್ಯ,
ಹಾಂ, ಬರ್ರಿ.
ಬರ್ತಾಯಿತ್ತು. ಆದರೂ ಮಳೆಯಲ್ಲೇ ಗಣೇಶನ ತಗೊಂಡು ಬರ್ತಾಯಿದ್ದಾರೆ.
ಹ್ಞೂ, ಬರ್ರಿ.
ಗಣಪತಿ ಬಪ್ಪ, ಗಣಪತಿ ಬಪ್ಪ,
ನನ್ನ ಮಕ್ಕಳು, ನನ್ನ ಫ್ರೆಂಡ್ ಮಗಳು ಎಲ್ಲರೂ ಹೋಗಿದ್ದರು ಗಣೇಶನ ತರೋಕ್ಕೆ.
ಬಪ್ಪ,
ಎಲ್ಲರೂ ಗಣೇಶನ ತಗೊಂಡು ಮನೆಗೆ ಕರ್ಕೊಂಡು ಬಂದರು.
ಗಣೇಶ್ ಗಣೇಶ್ ಮೋರಯ್ಯ,
ನೋಡಿ ಗಣೇಶನ ಈಗ ಮನೆ ಒಳಗಡೆ ಬರ ಮಾಡ್ಕೊಳ್ಳೋಣ.
ಗಣಪತಿ ಮೋರಯ್ಯ, ಗಣಪತಿ ಬಪ್ಪ, ಗಣಪತಿ ಬಪ್ಪ,
ಮಕ್ಕಳು ಎಲ್ಲ ಖುಷಿ ಆಗುತ್ತೆ ಈ ರೀತಿಯಾಗಿ ಮಾಡೋಕ್ಕೆ. ನೋಡಿ ಗಣೇಶನ
ಗಣಪತಿ ಬಪ್ಪ,
ಪ್ರತಿಷ್ಠಾಪನೆ ಮಾಡಿದ್ವಿ.
ಗಣೇಶ್ ಗಣೇಶ್ ಮೋರಯ್ಯ.
ಈಗ ಗಣೇಶನ ನಾವೆಲ್ಲ ಪೂಜೆ ಎಲ್ಲ ಮಾಡಿ ನಾವು ಸಿಂಪಲ್ಲಾಗಿ ಗಣೇಶ ಹಬ್ಬನ ಯಾವ ರೀತಿ ಮಾಡಿದ್ವಿ ಅಂತ ಈ ಸಣ್ಣದೊಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ
ರಾಧೆ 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 ಗೋವಿಂದ, ಬೃಂದಾವನ ಚಂದ ಬೃಂದಾವನ ಚಂದ, ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ, ನಂದ ದಿನ ಬಂದು ರಾಧೆ ಗೋವಿಂದ, ನಂದಕುಮಾರ ನವನಿತ ಚೋರ ರಾಧೆ ಗೋವಿಂದ, ಬೃಂದಾವನ ಚಂದ ಬೃಂದಾವನ ಚಂದ, ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ, ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ, ಬೃಂದಾವನ ಚಂದ ಬೃಂದಾವನ ಚಂದ, ಅನಾಥನಾಥ ದೀನ ಬಂಧು.
ಬರ್ಕಾಂಡಿ ಅದು ಹಿಂದೆ ತುಂಬ ಕಾಣುತ್ತೆ.
ಎಷ್ಟೊಂದು ವಿನಾಯಕ ತವ ಚರಣಂ ಸಕಲ ಕಲಾಧರ ಸದೃಶ ಸಕಲ ಜಗನ್ಮಯ ತವ ಚರಣಂ
ಇಲ್ಲಿ ನಮ್ಮ ಮಕ್ಕಳು ಕೂಡ ಭಜನೆ ಮಾಡ್ತಾ ಇದ್ದಾರೆ. ಅವರಿಗೆ ಬಂದಿರೋಷ್ಟು ಹಾಡನ್ನು ಹಾಡ್ತಾರೆ. ಅವರೇನು ತುಂಬ ಸಿಂಗ್ ಸಿಂಗರು ಅಲ್ಲ, ಅಲ್ಪ ಸ್ವಲ್ಪ ಸಂಗೀತನ ಹಾಡನ್ನು ಹೇಳ್ತಾರೆ, ಭಜನೆ ಎಲ್ಲ ಮಾಡ್ತಾರೆ ಮಾಡ್ತಾ ಇದ್ದಾರೆ.
ವಿನಾಯಕ ತವ ಚರಣಂ ತವ ಚರಣಂ ವಿನಾಯಕ ರಾಮ ಧನ್ಯನಾದೆನು ಧನ್ಯನಾದೆ ರಾಮ ನಿನ್ನ ಚರಣ ಕಮಲವನ್ನು ಕಂಡು ಧನ್ಯನಾದೆ ರಾಮ ನಿನ್ನ ಚರಣ ಕಮಲವನ್ನು
ಅವರಿಗೆ ಭಜನೆ ಎಲ್ಲ ಮಾಡೋದಂದರೆ ಇಷ್ಟ ಅವರಿಗೆ, ಮಕ್ಕಳಿಗೆ. ಇಲ್ಲಿ ನೋಡಿ, ಮಂಗಳಾರತಿ ಎಲ್ಲ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಸುಮಾರು ಹೊತ್ತು ಮಕ್ಕಳೆಲ್ಲ ಹಾಡು ಹೇಳಿದರು, ಭಜನೆ ಹಾಡು. ಈ ಮಕ್ಕಳಿಗೆ ಸಣ್ಣ ಪುಟ್ಟ ಈ ಥರ ಪ ದೇವಸ್ ದೇವ್ರ ಮುಂದೆ ಪ್ರತಿಷ್ಠಾಪನೆ ಮಾಡಿದಾಗೆಲ್ಲ ದೇವ್ರ ಮುಂದೆ ಹೇಳೋಕ್ಕೆ ಅವ್ರಿಗೆ ಕಲಿಸಿದರೆ ಕಲಿತಾರೆ.
ಭರತನಿಗೆ ಪಟ್ಟವನ್ನು ಬಿಟ್ಟು ಕೊಟ್ಟು ತಮ್ಮನಾದ ಭರತನಿಗೆ ಪಟ್ಟವನ್ನು ಬಿಟ್ಟು ಕೊಟ್ಟು.
ಹಾಗಾಗಿ ನಮ್ಮ ಮಕ್ಕಳು ಕೂಡ ಸ್ವಲ್ಪ ಭಜನೆ ಎಲ್ಲ ಮಾಡ್ತಾಯಿದ್ರು.
ಹೋಗಪ್ಪ,
ಭಜನೆ ಎಲ್ಲ ಆಗಿ ಪೂಜೆ ಎಲ್ಲ ಆರತಿ ಎಲ್ಲ ಮಾಡ್ತಾಯಿದ್ದೀವಿ.
ಹೋಗು. ಚಿನ್ನ, ಆ ಕಡೆ ಹೋಗ್ರಿ ಎಲ್ಲರೂ, ಈ ಕಡೆ ಆಕತೆ.
ನನ್ನ ಮಕ್ಕಳು, ನನ್ನ ಫ್ರೆಂಡ್ ಮಗಳು, ಫ್ರೆಂಡು, ಹೆಣ್ಣು ಮನೆ ಮಗಳು ಅಂತಲೂ ಹೇಳ್ಬೋದು. ಅಷ್ಟು ಚೆನ್ನಾಗಿ ಅವಳು ನನ್ನ ಜೊತೆಗೆ ತುಂಬಾ ಹೆಲ್ಪ್ ಮಾಡ್ತಾಳೆ, ತುಂಬ ಸಪೋರ್ಟಾಗಿ ನಿಲ್ತಾಳೆ ಯಾವಾಗಲೂ. ಅವಳ ಬಗ್ಗೆ ನಾನು ಎಷ್ಟು ಹೇಳಿದರೂ ಕಡಿಮೆನೇ, ಬಟ್ ತುಂಬಾ ಸಪೋರ್ಟಿವ್ ಆಗಿದ್ದಾಳೆ ನನಗೆ.
ಫೋಟೋನಾ ವಿಡಿಯೋ ಮಾಡಿದೆ.
ನಮ್ಮ ಮನೆಗೆ ಅವಳು ಹಬ್ಬಕ್ಕೆ ಬರಲೇಬೇಕು. ನೋಡಿ, ಲಾಸ್ಟ್ ಕೊನೆಯದಾಗಿ ಹಬ್ಬದ ಊಟ. ಗಣೇಶ ಹಬ್ಬನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿ ಇಲ್ಲಿ ನಾವೆಲ್ಲರೂ ಊಟ ಮಾಡ್ತಾಯಿದ್ವಿ. ಸಿಂಪಲ್ಲಾಗಿ ಅಡುಗೆ ಮಾಡಿ ಹೋಳಿಗೆ, ಪಾಯಸ, ಕಡುಬು ಎಲ್ಲನೂ ಅಡುಗೆ ಮಾಡಿದ್ವಿ. ಕೋಸಂಬರಿ, ಸುಮಾರು ಒಂದಿಷ್ಟು ಐಟಮ್ಸ್ ಅಡುಗೆ ಮಾಡಿ ಎಲ್ಲರೂ ಸೇರಿ ಊಟ ಮಾಡ್ತಾಯಿದ್ವಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಗಣೇಶ ಹಬ್ಬ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you, thank you for watching.